taskforce ಮಾಡೋ ನಿಟ್ಟಿನಲ್ಲಿ ನಿರ್ದೇಶನವನ್ನು ನೀಡಿದ್ದಾರೆ. ಹೆಚ್ಚಾಗಿ ನಮ್ಮಲ್ಲಿಯೂ ಸಹ ತಾಲೂಕಾ ದಂಡಾಧಿಕಾರಿಗಳು ಇನ್ನೇನು 2-3 ದಿನದೊಳಗೆ ಒಂದು ಟಾಸ್ಕ್ ಫೋರ್ಸನ್ನು ರಿಲೀಸ್ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, DC ಅವರಿಂದನೇ ಬಂದಿದೆ ಸರ್.
ಆಗಿದೆಯಾ? ಬಂದಿದೆ.
ಇವ್ರಿವ್ರು ಇರಬೇಕಂತ ಅದು ಸರಿಂದ ಒಂದು ಆರ್ಡ್ರ್ ಹಾಕಿ ಇದು ಮಾಡ್ತೇವೆ ಸರ್.
ಹಾಂ, ಅದೇ ಅದನ್ನು ಬೇಗ ಮಾಡಬೇಕು.
RTO ಇದ್ದಾರೆ ಸರ್, ಆಮೇಲೆ GST ಅವ್ರು ಇರ್ತಾರೆ ಸರ್, ಮತ್ತು ಶಿರಸ್ತಾರ್ ಇರ್ತಾರೆ.
ನಾವೇನು ಈ ಶಕ್ತಿ ಯೋಜನೆಯನ್ನು ಜಗತ್ತಿನ ಹೆಚ್ಚಾಗಿ ಯಾವುದೇ ರಾಜ್ಯದಲ್ಲೂ ಆಗದೇ ಇರುವಂಥ ಒಂದು ವ್ಯವಸ್ಥೆ, ಹಸಿವು ಮುಕ್ತ ಪ್ರಪಂಚವನ್ನು ನಿರ್ಮಾಣ ಮಾಡೋ ಸಲುವಾಗಿ ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಈ ಯೋಜನೆಯನ್ನು ಅನುಷ್ಠಾನಕ್ಕೆ ತಂದು ನಮ್ಮ ಸರ್ಕಾರದ ಜನಪ್ರಿಯ ಯೋಜನೆಯನ್ನು ಕಾರ್ಯಗತಗೊಳಿಸಿದ್ರು. ಬೇಡದೇ ಇದ್ದರೆ ಅದನ್ನು ಸರೆಂಡರ್ ಮಾಡಬೇಕು. ನಮಗೆ ಅನ್ನಭಾಗ್ಯದ ಅವಶ್ಯಕತೆ ಇಲ್ಲ ಅಂತ. ಬಟ್ ಅದನ್ನು ಕಾಳಸಂತೆಯಲ್ಲಿ ಮಾರುವಂಥ ಒಂದು ಕೆಲಸ ಅದು ಕ್ರಿಮಿನಲ್ ಅಫೆನ್ಸು. ಕಾರಣ ನಾವು ಸಹ ಅದಕ್ಕೆ ಸಪೋರ್ಟ್ ಮಾಡಬಾರ್ದು. ಅಂಥದ್ದು ಏನಾದರೂ ನ್ಯೂನ್ಯತೆಗಳು ಕಂಡ್ರೆ ಸಂಬಂಧಪಟ್ಟ ಅಧಿಕಾರಿಗಳು, ನಿಮಗೂ ಹಕ್ಕಿದೆ ಅದನ್ನು ತಡೆದು ನಿಲ್ಲಿಸೋದು. ಯಾಕೆ ಒಯ್ತಾ ಇದ್ದೀರಿ, ಯಾವ ಸಲುವಾಗಿ ಇಲ್ಲಿಂದ ಲಿಫ್ಟ್ ಮಾಡ್ತಾ ಇದ್ದೀರಿ, ಅಥವಾ ಯಾರಾದರೂ ಅಂಗಡಿಯವನು ಖರೀದಿ ಮಾಡಿದ್ರೆ ಆಗಿದ್ದಾಗ ಇಂಟಿಮೇಷನ್ ಕೊಟ್ಟರೆ ತಹಶೀಲ್ದಾರ್ ಸ್ಕ್ವಾಡ್ ಬಂದು ಅದು ಕರ್ತವ್ಯ, ಸಂಬಂಧಪಟ್ಟ ಅಧಿಕಾರಿಗಳದ್ದು ಕರ್ತವ್ಯ ಆಗಿರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಅಂತೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನುಳಿದಂತೆ ನಾವು 3 ಪಂಚಾಯಿತಿಯಲ್ಲಿ ಈಗಾಗಲೇ ನಮ್ಮ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ 3 ತಿಂಗಳ ಒಳಗಡೆ ಮಳೆ ಜಾಸ್ತಿ ಆಗಿದ್ದರಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಚೌತಿ ಅಥವಾ ಸ್ವಲ್ಪ ಮಳೆ ಕಡಿಮೆ ಆದ ಕೂಡಲೇ ಮತ್ತೆ ಡೇಟ್ ಫಿಕ್ಸ್ ಮಾಡಲಿಕ್ಕೆ ಹೇಳಿದ್ದೀವಿ. ಒಂದು 2-3 ಪಂಚಾಯಿತಿಯನ್ನು ವಿಸಿಟ್ ಮಾಡೋ ಮುಖಾಂತರ, ಮತ್ತು ನೀವು ಸಹ ನಿಮಗೆ ಸಂಬಂಧಪಟ್ಟಂಥ ಸೊಸೈಟಿಯಲ್ಲಿ ಏನು ಪಡಿತರ ಇದು ಕೊಡ್ತಾರೋ ಒಂದು ಸಾರಿ ಹೋಗಿ ಎನ್ಕ್ವೈರಿ ಮಾಡಿ, ಅದು ಫೋಟೋನು ಅಪ್ಡೇಟ್ ಮಾಡಿರಿ. ನಮ್ಮವ್ರು ಹೋಗಿದ್ದು ವಿಸಿಟ್ ಆಗಲಿ. ಜಿಲ್ಲಾಧ್ಯಕ್ಷರು ಅದನ್ನು ನಿರ್ದೇಶನ ಕೊಟ್ಟಿದ್ದಾರೆ. ಏನಾದರೂ ಸಣ್ಣ ಪುಟ್ಟ ತೊಂದರೆ ಇದ್ದರೆ ನಿವಾರಣೆಗೆ ನಾವೆಲ್ಲರೂ ಸೇರಿ ಕೈ ಜೋಡಿಸೋಣ. ಫಸ್ಟ್ ಯುವನಿಧಿಯವರೇನು ಯಾರು?
ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಅದೇ ರೀತಿಯಾಗಿ ಯುವ ನಿಧಿ ಒಂದು ಇದ್ರ ಈಗಾಗಲೇ ಅಧ್ಯಕ್ಷರು ಒಂದ್ಸಲ ITI college ಅಲ್ಲ ಸರ್, ITI ಕಾಲೇಜಿನಲ್ಲಿ ಮಾನ್ಯ ಸದಸ್ಯರ ಜೊತೆ ಎಲ್ಲ ಹೋಗಿ ಸ್ವಲ್ಪ ಯುವಕರಿಗೆ ಯುವ ನಿಧಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹೌದು,
ನಮ್ಮ ಅಡ್ವೊಕೇಟ್ ಅವರು ಇದ್ರ ಬಗ್ಗೆ ಲಾಸ್ಟ್ ಟೈಮ್ ಮಾತಾಡಿದರು.
ITI college Plus degree college.
Degree college.
ಯಾವುದು ಫೈನಲ್ ಇಯರ್ ಬಂದಿರೋ ಆಗಿರೋ ಫೈನಲ್ ಇಯರಲ್ಲಿ ಲಾಸ್ಟ್ ಸೆಮ್ ಮುಗಿದ ತಕ್ಷಣ ರಿಸಲ್ಟ್ ಬಂದು 3 ತಿಂಗಳ ಆದ ನಂತರ ಅದು ಆಕ್ಟಿವೇಟ್ ಆಗುತ್ತೆ. ಆ 3 ತಿಂಗಳ ನಂತರ ಅವ್ರ ಯುವ ನಿಧಿ ಅದು ಏನು ನೇರ ನಗದು ಫಲಾನುಭವಿಗಳ ಸಂಖ್ಯೆಗೆ ಅದು ನೋಂದಣಿ ಆಗುತ್ತೆ. ಅಷ್ಟರೊಳಗೆ ಏನಾದ್ರು ಅದು ಹಾಕಿದರೆ ಅದು ಪೆಂಡಿಂಗಲ್ಲಿ ಇರುತ್ತೆ, ಅದು ಬಂದಿಲ್ಲ ಅಂತಲ್ಲ, ಅದು ಪೆಂಡಿಂಗಲ್ಲಿ ಇರುತ್ತೆ. ಆದರೆ ಅದು ಯಾವ ಥರ ಬರುತ್ತೆ ಅಂದರೆ ಮೇನಾಗಿ ಆ 3 ತಿಂಗಳ ಗ್ಯಾಪಲ್ಲಿ ಆ 3 ತಿಂಗಳಾದ ನಂತರ ಅವ್ರು ಯಾವ್ದಾದ್ರು ಒಂದು ಸರ್ಕಾರಿ ಉದ್ಯೋಗಕ್ಕಿರ್ಬೋದು ಅಥವಾ ಪ್ರೈವೇಟ್ ಯಾವ್ದಾದ್ರು ಉದ್ಯೋಗಕ್ಕೆ ಅಥವಾ ಇನ್ನಿತರೆ ಯಾವುದೋ ಅವರು ಉನ್ನತ ವ್ಯಾಸಂಗಕ್ಕೆ ಅಕಸ್ಮಾತ್ ಅವ್ರು ಹೋಗಿದೆ ಆದರೆ ಅವರು ಅಂಥವರಿಗೆ ಯುವನಿಧಿ ಯಾವುದೂ ಸಿಗೋದಿಲ್ಲ. ಅದು ಅಲ್ಲದೆ ಉಳಿದವರಿಗೆ ಸಿಗುತ್ತೆ. ಹಾಗಂತ ನಿರುದ್ಯೋಗಿಗಳಿಗೆ ಕೊಡ್ತಾರಂತ ಅಲ್ಲ. ಆ ಒಂದು ಯುವನಿಧಿ ತಗೊಂಡು ಆ ಒಂದು ಅಮೌಂಟನ್ನು ಸರ್ಕಾರ ಏನಾಗಿದೆ ಅಂದರೆ ಅವರಿಗೊಂದು ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಇಂಟರ್ವ್ಯೂಗೆ ಹೋಗೋ ಅಥವಾ ಬೇರೆ ಬೇರೆ ಬೆಂಗಳೂರು ಅಥವಾ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಬುಕ್ಸ್ ತಗೊಳ್ಳಿಕ್ಕೆ ಅಥವಾ ಕೋಚಿಂಗ್ ಹೋಗಲಿಕ್ಕೆ ಅದಕ್ಕೊಂದು ಸಹಾಯ ಆಗಲಿ ಬಡ ವಿದ್ಯಾರ್ಥಿಗಳಂತ ಆ ಥರ ಮಾಡಿದೆ. ಅದನ್ನು ಇಲ್ಲಿ ತನಕ 618 ಜನರಲ್ಲಿ 536 ಜನ ಹಣ ಪಡೆದಿದ್ದಾರೆ. ಅದೇ ರೀತಿ ನೇರ ನಗದು ಅಂದರೆ ಮೇ ತಿಂಗಳ 2025ಕ್ಕೆ ಹೇಳೋದಾದರೆ 14,95,500 ರೂಪಾಯಿ. ಅಂದರೆ ಟೋಟಲ್ ಆಗಿ
1 ಕೋಟಿ. 1 ಕೋಟಿ.
1,07,07,000 ಜನರಿಗೆ ಆ ಅಮೌಂಟ್ ಬಂದಿದೆ. ಅದೇ ರೀತಿ ಸದ್ಯದಲ್ಲಿ ಡಿಗ್ರಿ ಅವರಿಗೆ ಏನು ಎಕ್ಸಾಮು ಈ ತಿಂಗಳು ನಡೀತಾ ಇದೆ, ಅವರಿಗೆ ನಡೆದು ಇನ್ನೂ ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಬಂದು ಅಷ್ಟು ನಂತರ 3 ತಿಂಗಳಾದ್ಮೇಲೆ ಅವ್ರಿಗೆ ಬರುತ್ತದೆ. ಅದೇನಾದ್ರು ಮಾಹಿತಿ ಅಥವಾ ಏನೋ ಕ್ವಶನ್ ಏನಾದ್ರು? ಕೆಲಸ ಮಾಡಬಾರ್ದು ಅಂತ, ಅದು ಕೆಲಸ ಸರ್ಕಾರದ ಉದ್ದೇಶ ಕೆಲಸ ಮಾಡಬಾರ್ದು ಅಂತಲ್ಲ. ಎಷ್ಟೋ ಜನರಿಗೆ ಪಾಪ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ದುಡ್ಡು ಕಟ್ಟಲಿಕ್ಕಿರಲ್ಲ, ಅದೇ ರೀತಿ ಬುಕ್ಸ್ ತರಲಿಕ್ಕಿಲ್ಲ, ಕಾಂಪಿಟೇಟಿವ್ ಬುಕ್ಸ್ ಸಿಕ್ಕಾಪಟ್ಟೆ ಹೈ ರೇಟಿನವು ಇರ್ತವೆ. ಅದೇ ರೀತಿ ಬೆಂಗಳೂರು, ಹುಬ್ಳಿ, ಮಂಗಳೂರು ಅಲ್ಲಿ ಹೋಗಿ ಎಕ್ಸಾಮ್ ಬರೆಯೋದಿರ್ತದೆ, ಅವರಿಗೆ ಅನುಕೂಲ ಆಗಂತ ಮಾಡಿಕೊಟ್ಟಿರೋದು ಇದು. ಏನಕ್ಕಂದ್ರೆ ನಾವು ನೋಡಿದ್ದೀವಿ ನಮ್ಮ ಕಲಿಕೆ ಟೈಮಲ್ಲೂ ಎಷ್ಟೋ ಜನ ಡಿಗ್ರಿ ಮುಗಿಯೋದು, ಡಿಗ್ರಿ ಮುಗಿದ ತಕ್ಷಣ ಎಷ್ಟೋ ಜನರಿಗೆ ಎಕ್ಸಾಮ್ ಬರೆಯೋದಕ್ಕೆ ಹಣದ ಅವಶ್ಯಕತೆ, ಬುಕ್ಸಿನ ಅವಶ್ಯಕತೆ ಮತ್ತು ಕೋಚಿಂಗ್ ಕ್ಲಾಸಿಗೆ ಹೋಗ್ಲಿಕ್ಕಾಗಲ್ಲ. ಅವರೆಂತ ಅನಿವಾರ್ಯವಾಗಿ ಹೋಟ್ಲಿಗೆ ಸೇರೋರು. ಒಂದು ಸತಿ ಹೋಟ್ಲಿಗೆ ಸೇರಿದ ಮೇಲೆ ಅವರಿಗೆ ತನ್ನಿಂತಾನೇ ಆ ಒಂದು ಚೌಕಟ್ಟು ಮತ್ತು ಆ ಜವಾಬ್ದಾರಿಗಳು ಬಂದ ತಕ್ಷಣ ಅವನಿಗೆ ಆ ಎಜುಕೇಷನ್ ಮತ್ತು ಹೋಟ್ಲ್ ಅಂತಲ್ಲ ಬೇರೆ ಇನ್ನಿತರ ಯಾವುದೇ ಒಂದು ವರ್ಕ್ಗಳಿರ್ಬೋದು, ಅವರಿಗೆ ಆ ಒಂದು ಚೌಕಟ್ಟಿಂದ ಹೊರಗೆ ಬರೋಕ್ಕಾಗಲ್ಲ. ಲಾಸ್ಟಿಗೆ ಅದನ್ನೇ ಕಂಟಿನ್ಯೂ ಮಾಡ್ಕೆ ಹೋಗ್ತಾರೆ, ಈ ಕಡೆಯಿಂದ ಅವಕಾಶ ವಂಚಿತರಾಗ್ತಾರೆ. ಅದನ್ನ ಆಗಬಾರ್ದಂತ ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಈ ಘನ ಸರ್ಕಾರ ಇರ್ಬೋದು, ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಬಡವರಿಗೆ ಮಾಡಿರೋದಂಥ ಒಂದು ಒಳ್ಳೆಯ ಸ್ಕೀಮ್ ಅಂತ ಹೇಳ್ಬೋದು.